ಎಲ್ಲಾ ಸಾರಿಗಳು ನಿಮಗೆ 10 to 50% discount ಸಿಗತ್ತೆ. ಚೆನ್ನಾಗಿದೆ. ಮುಂಚೆ ಬರ್ತಾ ಇದ್ರ ಅಲ್ಲ ಫಸ್ಟ್ ಟೈಮ್
ಬರ್ತಾ ಇದ್ದೆ, ಅದೇ ಲಾಸ್ಟ್ ಟೈಮ್ ಕೂಡ ಇತ್ತಲ್ಲ, ಆವಾಗ ಬರ್ತಾ ಇದ್ದೆ.
ಬಂದಿದ್ದ? ಓಕೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಸಾರಿ, ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಆಗಿದೆ.
ಮೊನ್ನೆ ಫಸ್ಟ್ ದಿನ ಬಂದಿದ್ದೇವೆ.
ಫಸ್ಟ್ ಕೂಡ ಬಂದಿದ್ರಿ, ಯಾವಾಗ ಕೂಡ ಪರ್ಚೇಸ್ ಮಾಡಿದ್ರಾ?
ಹೌದು.
ಓಕೆ, ಇವಾಗ ಕೂಡ 3 ಸಾರಿ ಹಿಡ್ಕೊಂಡಿದ್ದೀರಾ. ಮಾಮೂಲಿ ಡೈಲಿ ವೇರ್ ಸಾರಿಗಳು 250ರಿಂದ 290 ರೇಂಜ್ ಇರುವಂತಹ ಸಾರಿಗಳು. ಎಲ್ಲಾ ಸಾರಿಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್, ಅಂದ್ರೆ 10, 20, 30 ಆ ತರ ರೇಂಜ್ ಅಲ್ಲಿ ಕಟ್ ಆಗ್ತಾ ಹೋಗುತ್ತೆ ಸಾರಿಗಳ ಡಿಸ್ಕೌಂಟ್. 3360, ಬಟ್ ಇದು ಡಿಸ್ಕೌಂಟ್ ಆಗಿ 1740 ರೂಪಾಯಿಗೆ ನಿಮಗೆ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು 799 ನ ಟಾಪ್ 350 ರುಪೀಸಿಗೆ ಕೊಡ್ತಾ ಇದ್ದಾರೆ. ಲೆಂತ್ ವೈಸ್, ಸೈಜ್ ವೈಸ್ ಎಲ್ಲವೂ ಕೂಡ ಇಲ್ಲಿ ಸಿಗತ್ತೆ.
ದೂರ ದೂರದಿಂದ ಕಸ್ಟಮರ್ ಬಂದು ಸಹಕರಿಸಿದ್ದಾರೆ. ಕೆಲವರಿಗೆ ಸಿಗದೇ ಇರ್ಬೋದು, ಅಂಥವ್ರಿಗೆ ನಾವು ವಾಪಸ್ ಸ್ಟಾಕ್ ಹಾಕಿದ್ದೇವೆ.
ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಸಾರಿ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಬ್ಲ್ಯಾಕ್ ಟಾಪ್, ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಟಾಪ್ ನೀವು ನೋಡ್ತಾ ಇರ್ಬೋದು. ಸಿಂಗಲ್ ಪೀಸ್ ಬ್ಲ್ಯಾಕ್ ಟಾಪ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಮಸ್ಕಾರ, ನಾನು ಮತ್ತೆ ನಮ್ಮ sullia ದ ಶ್ರೀ ದುರ್ಗಾ ಟೆಕ್ಸ್ಟೈಲ್ಗೆ ವಿಸಿಟ್ ಮಾಡಿದ್ದೇನೆ. ಲಾಸ್ಟ್ ವೀಕ್ ನಾನು ವಿಡಿಯೋ ಮಾಡಿದ್ದೆ. sullia ದ ಶುಭಲಕ್ಷ್ಮಿ ಆಸ್ಪತ್ರೆಯ ಕರೆಕ್ಟ್ ಮುಂಭಾಗವಿರುವ ಶ್ರೀ ದುರ್ಗಾ ಟೆಕ್ಸ್ಟೈಲ್ 6 ವರ್ಷ ಪಾದಾರ್ಪಣೆ ಮಾಡ್ತಾ ಇರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲಾ ವಸ್ತ್ರಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ಸಾರಿಗಳ ಕ್ಲಿಯರೆನ್ಸ್ ಸೇಲ್ ಕೂಡ ನಡೀತಾ ಇದೆ ಅಂತ ಭರ್ಜರಿಯಾಗಿರುವಂತಹ ರೆಸ್ಪಾನ್ಸ್ ಕೊಟ್ಟಿದ್ರಿ ಅಂತೆ ನೀವು. ಸಾಕಷ್ಟು ಮಂದಿ ಬಂದು ಸಾರಿಗಳ ಪರ್ಚೇಸ್ ಅನ್ನ ಮಾಡ್ಕೊಂಡು, ಡ್ರೆಸ್ಗಳ ಪರ್ಚೇಸ್ ಮಾಡ್ಕೊಂಡು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ರಿ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು. ಹಾಗಾಗಿ ಪುನಃ ಬನ್ನಿ, ಪುನಃ ವಿಡಿಯೋ ಮಾಡಿ, ಹೊಸ ಸ್ಟಾಕ್ಗಳು ಬಂದಿವೆ. ಜೊತೆಗೆ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವಂತಹ ಈ ಶುಭ ಸಂದರ್ಭದಲ್ಲಿ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ನೀವು ಫಾಲೋ ಮಾಡ್ತಿದ್ರೆ ಇಲ್ಲಿ ಬಂದು ನಿಮ್ಮ ಮೊಬೈಲ್ ನಂಬರ್ ಅನ್ನ ಬಾಕ್ಸಿಗೆ ಹಾಕಿದ್ದಲ್ಲಿ ಕೊನೆಯ ಆಫರ್ನ ಕೊನೆಯ ದಿನ ಅದೃಷ್ಟವಂತ 5 ಜನರಿಗೆ ಒಂದು ಗಿಫ್ಟ್ ಸಿಗುವಂತಹ ಒಂದು ವ್ಯವಸ್ಥೆಯನ್ನ ಕೂಡ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಕಡೆಯಿಂದ ಮಾಡಿರುವಂತಹದ್ದು. ಹಾಗಾದ್ರೆ ಇವತ್ತು ಬಂದಿರುವ ಕಲೆಕ್ಷನ್ ಗಳನ್ನ ನಾನು ತೋರಿಸ್ತೀನಿ. ನನ್ನ ಫ್ರಂಟ್ ಕೂಡ ಅಷ್ಟೇ ಎಲ್ಲಾ ಟಾಪ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಎಲ್ಲವೂ ಕೂಡ ಹೊಸ ಹೊಸ ಕಲೆಕ್ಷನ್ ಟಾಪ್ಗಳು, ಜೊತೆಗೆ ಸಾರಿಗಳನ್ನ ಕೂಡ ಕ್ಲಿಯರೆನ್ಸ್ ಸೇಲ್ ಮಾಡ್ತಾ ಇದ್ದಾರೆ. ಆಫ್ ರೇಟ್ಗೆ ಸಾರಿಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವಾಗ ನಾನು ಮಾಲಕರನ್ನ ಮಾತಾಡಿಸ್ತೀನಿ, ಜೊತೆಗೆ ಎಲ್ಲಾ ಸಾರಿ ಕಲೆಕ್ಷನ್ ಜೊತೆಗೆ ಡ್ರೆಸ್ಗಳನ್ನ ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ.
ನಾನು ಲಾಸ್ಟ್ ವೀಕ್ ಹೇಳಿದಂತೆ ಈ ಒಂದು ಸೆಕ್ಷನ್ ನಲ್ಲಿ ಸಾರಿಗಳ ಕ್ಲಿಯರೆನ್ಸ್ ಸೇಲ್ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಸಾರಿಗಳ ಕ್ಲಿಯರೆನ್ಸ್ ನಡೀತಾ ಇದೆ. ನೀವು ಡೈರೆಕ್ಟ್ ಆಗಿ ವಿಡಿಯೋ ತೋರಿಸ್ತಾ ಇದ್ದಾರೆ ನಿಮಗೆ. ಎಲ್ಲಾ ಸಾರಿಗಳನ್ನ ಕೂಡ ಡಿಸ್ಪ್ಲೇ ಹಾಕಿದ್ದಾರೆ. ಎಲ್ಲಾ ಸಾರಿಗಳು ನಿಮಗೆ 10 to 50% discount ಸಿಗತ್ತೆ. ನೀವು ನೋಡ್ತಾ ಇರ್ಬೋದು, ಮೊನ್ನೆಗಿಂತ ಇವಾಗ ಸಾರಿಗಳ ಕಲೆಕ್ಷನ್ ತುಂಬಾ ಹೆಚ್ಚಾಗಿದೆ. ಎಲ್ಲವೂ ಕೂಡ ಹೊಸ ಹೊಸ ಕಲೆಕ್ಷನ್ಗಳು. ನನ್ನ ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಲೇಡೀಸ್ ಸಾರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮೊನ್ನೆ ಫಸ್ಟ್ ಡೇ ತುಂಬಾ ರೆಸ್ಪಾನ್ಸ್ ಇತ್ತಂತೆ, ಇವಾಗ ಸ್ವಲ್ಪ ಸ್ಲೋ ಆಗಿದೆ. ಬಟ್ ಇನ್ನೊಮ್ಮೆ ಬಂದು ಇನ್ನೊಮ್ಮೆ ವಿಡಿಯೋ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ಗಳು ಬಂದಿವೆ ಅನ್ನುವಂತಹ ಮಾಹಿತಿನ ಮಾಲಕರು ಹೇಳಿದ್ರು. ಇಲ್ಲಿ ಇವಾಗ ಶ್ರೀ ದುರ್ಗಾ ಟೆಕ್ಸ್ಟೈಲಿಗೆ ಪರ್ಚೇಸ್ಗೆ ಬಂದಿರುವಂತಹ ದಿವ್ಯಾ ಇದ್ದಾರೆ, ಗ್ರಾಮ ಪಂಚಾಯತ್ ಮೆಂಬರ್ ಕೂಡ ಅಲ್ವಾ?
ಹೌದು ಹೌದು, ಅಮರ ಮುಡ್ನೂರು.
ಅಮರ ಮುಡ್ನೂರು ಗ್ರಾಮ ಪಂಚಾಯತ್ ಮೆಂಬರ್ ಅವರು.
ಹೌದು.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಸಾರಿಗಳ ಪರ್ಚೇಸ್ ಮಾಡ್ತಾ ಇದ್ದೀರಾ?
ಹೌದು ಹೌದು.
ಅಂದ್ರೆ ನೋಡಿ ಬಂದ್ರ ಹೇಗೆ, ಅಡ್ವರ್ಟೈಸ್ಮೆಂಟ್ ನೋಡಿ ಬಂದ್ರೆ
ಇವತ್ತು ಅಡ್ವರ್ಟೈಸ್ ಸುದ್ದಿಯಲ್ಲಿ ಬಂತಲ್ವ, ಅದನ್ನು ನೋಡಿ ಒಮ್ಮೆ ಜಸ್ಟ್ ನೋಡಿಕೊಳ್ಳ.
ಪರ್ಚೇಸ್ ಮಾಡುವ ಅಂತ ಬಂದೆ.
ಹಾಂ ಹೌದು, ಬಂದದಷ್ಟೇ, ಈಗ ನೋಡಬೇಕಷ್ಟೇ, ಈಗ ಬಂದದಷ್ಟೇ ಜಸ್ಟ್.
ಬಂದದಷ್ಟೇ ಹೇಗೆ? ನೋಡ್ಬೇಕಷ್ಟೇ, ಏನು ನೋಡ್ಬೇಕಷ್ಟೇ. ಓಕೆ, ತಗೊಳ್ಬೇಕು.
ಅದೇ ತಗೊಳ್ಬೇಕು ತಗೊಳ್ಬೇಕು.
ಚೆನ್ನಾಗಿದೆ. ಮುಂಚೆ ಬರ್ತಾ ಇದ್ರ ಅಲ್ಲ ಫಸ್ಟ್ ಟೈಮ್
ಬರ್ತಾ ಇದ್ದೆ, ಅದೇ ಲಾಸ್ಟ್ ಟೈಮ್ ಕೂಡ ಇತ್ತಲ್ಲ, ಆವಾಗ ಬರ್ತಾ ಇದ್ದೆ.
ಬಂದಿದ್ದ? ಓಕೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಸಾರಿ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
Okay madam, thank you.
ಸರಿ.
Madam ನಮಸ್ತೆ.
ನಮಸ್ತೆ.
ಸಾರಿಗಳ ಪರ್ಚೇಸ್ ಆಯ್ತು ಅನ್ಸುತ್ತೆ ಅಲ್ವಾ? ಕೈಯಲ್ಲಿ ಆಯ್ತು.
ಹಾಂ, ಆಯ್ತು ಆಯಿತು.
ಬೆಳಿಗ್ಗೆ ಬಂದಿದ್ದೀರಾ ಹೇಗೆ?
ಹೌದು, ಬೆಳಿಗ್ಗೆ ಬಂದಿದ್ದೇವೆ.
ಹೆಸರು?
ಯಮುನಾ.
ಎಲ್ಲಿ ಮನೆ?
ಕುತ್ಪಾಜೆ.
ಕುತ್ಪಾಜೆ. ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಮೊನ್ನೆ ಫಸ್ಟ್ ದಿನ ಬಂದಿದ್ದೆವು.
ಫಸ್ಟ್ ದಿನ ಕೂಡ ಬಂದಿದ್ರಿ, ಯಾವಾಗ ಕೂಡ ಪರ್ಚೇಸ್ ಮಾಡಿದ್ರಾ?
ಹೌದು.
ಓಕೆ, ಇವಾಗ ಕೂಡ 3 ಸಾರಿ ಹಿಡ್ಕೊಂಡಿದ್ದೀರಾ. ಓಕೆ, ಸಾರಿಯಲ್ಲಿ ಕ್ರೇಜಿ ಹೇಗೆ ನಿಮಗೆ ಇಷ್ಟವಾ ಸಾರಿಗಳು? ಅಂದ್ರೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ಚೆನ್ನಾಗಿದೆ, ಇಷ್ಟ ಆಗತ್ತೆ.
ಹಾಂ. ಹಾಂ, ಚೆನ್ನಾಗಿದೆ. ಹಾಂ. ಹಾಂ.
ಓಕೆ, ನಿಮ್ಮ ಫ್ರೆಂಡ್ಸಿಗೆ ಕೂಡ ರೆಫರ್ ಮಾಡಿ.
ಹಾಂ, ಆಯ್ತು ಆಯ್ತು ಆಯಿತು ಮ್ಯಾಮ್.
Okay okay, thank you. ನಾನಿವಾಗ ಎಲ್ಲಾ ಸಾರಿಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದೊಂದು ಸಾರಿಗಳು ಯಾವ ರೇಂಜ್ ಅಲ್ಲಿ ಸಿಗತ್ತೆ, ಜೊತೆಗೆ ಯಾವ ಕಲೆಕ್ಷನ್ ಸಾರಿಗಳಿವೆ, ಜೊತೆಗೆ ಯಾವ ವೆರೈಟಿ ಆಗಿರುವಂತಹ ಸಾರಿಗಳಿವೆ ಅನ್ನೋ ತೋರಿಸ್ತೀನಿ. ನಾನಿವಾಗ ವೇರ್ ಮಾಡಿರುವ ಸಾರಿ ಕೂಡ ಅಷ್ಟೇ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಇಂದ ಪರ್ಚೇಸ್ ಮಾಡಿದ್ದು. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಎಲ್ಲರೂ ಕೂಡ ಕೇಳಿದ್ರಿ ಎಲ್ಲಿಂದ ಸಾರಿನ ಪರ್ಚೇಸ್ ಮಾಡಿದ್ರಿ ಅಂತ. ಈ ಸಾರಿನ ನಾನು ಕಳೆದ 4 ವರ್ಷಗಳ ಹಿಂದೆ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ಪರ್ಚೇಸ್ ಮಾಡಿದ್ದು. ಕ್ವಾಲಿಟಿ ವೈಸ್ ನಾನು ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಕಲರ್ ಸ್ವಲ್ಪ ಕೂಡ ಫೇಡ್ ಆಗಿಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸಾರಿ. ಈಗ ನನ್ನ ಕಣ್ಣ ಮುಂದೆ ನೀವು ನೋಡ್ತಾ ಇರ್ಬೋದು, ಇದು ಮಾಮೂಲಿ ಡೈಲಿ ವೇರ್ ಸಾರಿಗಳು 250ರಿಂದ 290 ರೇಂಜ್ ಇರುವಂತಹ ಸಾರಿಗಳು ನೀವು ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಈ ಸಾರಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಟೀಚರ್ಸ್ ಏನಾದ್ರು ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಡೈರೆಕ್ಟ್ ಆಗಿ ಬನ್ನಿ, ಯಾಕೆಂತ ಹೇಳಿದ್ರೆ ಇವಾಗ ಹೊಸ ಹೊಸ ಕಲೆಕ್ಷನ್ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇದು ಕೂಡ ಅಷ್ಟೇ ಲೈಟ್ ವೇಟ್ ಇರುವಂತಹ ಸಾರಿ, ಇವಾಗ ಟ್ರೆಂಡ್ ನಡೀತಾ ಇದೆ. ಇಂತಹ ಸಾರಿಗಳು ಜಾಸ್ತಿ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಸಾರಿ ಪಿಂಕ್ ಕಾಂಬಿನೇಷನ್ ನಲ್ಲಿ. ಇದೆಲ್ಲ ಕಡಿಮೆ ರೇಂಜಿನ ಸಾರಿಗಳು. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಾಟನ್ ಸಾರಿಗಳು, ಕಾಟನ್ ಡೈಲಿ ವೇರ್ ಸಾರಿಗಳು. ನೀವೇನಾದ್ರೂ ಅಮ್ಮಂದಿರಿಗೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅಂತ ಅನ್ಸಿದ್ರೆ ಇಂತಹ ಸಾರಿಗಳನ್ನ ಚೂಸ್ ಮಾಡ್ಬೋದು. ಇದು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿರುವಂತಹ ಕಾಟನ್ ಸಾರಿಗಳು. ಎಲ್ಲಾ ಸಾರಿಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್, ಅಂದ್ರೆ 10, 20, 30 ಆ ತರ ರೇಂಜ್ ಅಲ್ಲಿ ಕಟ್ ಆಗ್ತಾ ಹೋಗುತ್ತೆ ಸಾರಿಗಳ ಡಿಸ್ಕೌಂಟ್ ನಿಮಗೆ. ನಾ ಲಾಸ್ಟ್ ವೀಕಲ್ಲಿ ನೀವು ಬಂದು ವಿಡಿಯೋಗಳನ್ನ ನೋಡಿ ಆಫ್ ರೇಟ್ ಆಫ್ ರೇಟ್ ಅಂತ ಅನ್ಕೊಂಡಿದ್ರಿ, ಬಟ್ ಆಫ್ ರೇಟ್ ಅಂತಲ್ಲ, 50% discount, up to 50% discount. 10 ಮಾಡ್ಬೋದು, 20 ಮಾಡ್ಬೋದು ಅಥವಾ 50 ಡಿಸ್ಕೌಂಟ್ ಕೂಡ ಮಾಡ್ಬೋದು. ಎಲ್ಲಾ ಸಾರಿಗಳು ನೀವು ನೋಡ್ತಾ ಇರ್ಬೋದು. ನನ್ನ ಕಣ್ಮುಂದೆ ನೀವು ನೋಡ್ತಾ ಇರ್ಬೋದು, ಪ್ಯಾರೆಟ್ ಗ್ರೀನ್ ನ ಸಾರಿ ಇದೆ, 3360. ಬಟ್ ಇದು ಡಿಸ್ಕೌಂಟ್ ಆಗಿ 1740 ರೂಪಾಯಿಗೆ ನಿಮಗೆ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಇದೆಲ್ಲವೂ ಕೂಡ ಈ ಸಾರಿಗಳು ಆಫ್ ರೇಟ್ ಅಲ್ಲಿ ಸಿಗತ್ತೆ ನಿಮಗೆ. ಕಾಟನ್ ಸಾರಿಗಳು ಇಲ್ಲಿ ವೆರೈಟಿ ಆಗಿರುವಂತಹ ಸಾರಿ ಇದೆ, ನೀವು ನೋಡ್ತಾ ಇರ್ಬೋದು. ಒಂಥರ ಗ್ರ್ಯಾಂಡ್ ಲುಕ್ ಇರುವಂತಹ ಸಾರಿ ಇದೆ. ಇದು ಕೂಡ ಅಷ್ಟೇ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗತ್ತೆ. ಇಲ್ಲಿ ನೋಡಿ, ಬ್ಲ್ಯಾಕ್ ಸಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವ ಸಾರಿ, 1510. ಇದು ಕೂಡ ಅಷ್ಟೇ ನಿಮಗೆ ಆಫ್ ರೇಟ್ ಅಲ್ಲಿ ಸಿಗತ್ತೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಸಾರಿ ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಸಾರಿ, ಬಾರ್ಡರ್ ಕೂಡ ತುಂಬಾನೇ ಚೆನ್ನಾಗಿದೆ. ನೀವೇನಾದ್ರೂ ಸಾರಿ ಬೇಕು ಅಂತ ಹೇಳಿದ್ರೆ, ಏನಾದ್ರೂ ಮೇ ಸೀಸನ್, ಇನ್ನು ಮೇ ಸೀಸನ್ ನಲ್ಲಿ ಸಾರಿಗಳು ಬೇಕು ಅಂತ ಹೇಳಿದ್ರೆ ನಿಮಗೆ ಸಾರಿಗಳನ್ನ ದುರ್ಗಾ ಟೆಕ್ಸ್ಟೈಲ್ ಇಂದ ಪರ್ಚೇಸ್ ಮಾಡಿ. ಯಾಕೆಂತ ಹೇಳಿದ್ರೆ ಇನ್ನು ಫಂಕ್ಷನ್ಗಳು ಜಾಸ್ತಿ ಇರತ್ತೆ ಮೇ ತಿಂಗಳಲ್ಲಿ. ನೋಡಿ, ಸಾಫ್ಟ್ ಆಗಿರುವಂತಹ ಸಾರಿ ಆಫ್ ರೇಟಿಗೆ ಕೊಡ್ತಾ ಇದ್ದಾರೆ, ಬ್ಲ್ಯಾಕ್ ಕಲರ್ ಸಾರಿ. ಇಲ್ಲಿ ಎಲ್ಲವೂ ಕೂಡ ನಿಮಗೆ ಡಿಸ್ಪ್ಲೇಲಿ ಇಟ್ಟಿದ್ದಾರೆ ನಿಮಗಾಗಿ. ನೋಡಿ, ಡೈಲಿ ವೇರ್ ಕಾಟನ್ ಸಾರಿಗಳು, ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಸಾರಿ 910. ಇದರ ಮೇಲೆ ಕೂಡ ನಿಮಗೆ ಡಿಸ್ಕೌಂಟ್ ಬರುತ್ತೆ. ಎಲ್ಲಾ ಸಾರಿಗಳು ಮೊನ್ನೆ ತುಂಬಾ ಸಾರಿಗಳನ್ನ ನಿಮಗೆ ತೋರಿಸಿದ್ದೆ, ಬಟ್ ಇವಾಗ ನಿಮಿಗಾಗಿ ವಾಪಸ್ ಹೊಸ ಹೊಸ ಕಲೆಕ್ಷನ್ಗಳನ್ನ ಚೂಸ್ ಮಾಡಿ ಬೇರೆ ಕೌಂಟರ್ ಅನ್ನ ಇಟ್ಟು ನಿಮಿಗಾಗಿ ಸೇಲ್ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ 6 ವರ್ಷ ಪೂರೈಸಿದೆ. 6 ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ ನಿಮಿಗಾಗಿ ಏನಾದ್ರೂ ದುರ್ಗಾ ಟೆಕ್ಸ್ಟೈಲ್ ಕಡೆಯಿಂದ ಕೊಡುಗೆ ಕೊಡಬೇಕು, ನಮ್ಮ ಪ್ರೀತಿಯ ಗ್ರಾಹಕರಿಗೆ ಏನಾದ್ರೂ ಕೊಡುಗೆ ಕೊಡಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ಆಫರ್ ಅನ್ನ ಇಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಮಂದಿ ಬಂದು ಈ ಒಂದು ಪ್ರಯೋಜನವನ್ನ ಪಡ್ಕೊಂಡಿದ್ದಾರೆ. ನೀವು ಕೂಡ ಬನ್ನಿ. ಏನಾದ್ರೂ ನಾಳೆ ಹೋಗುವ ನಾಳೆ ಹೋಗುವ ಅಂತ ತಡ ಮಾಡ್ಕೊಂಡಿದ್ರೆ ಈ ಒಂದು ಆಫರ್ ಕೂಡ ಮುಗಿತಾ ಹೋಗುತ್ತೆ. ಯಾಕೆಂತ ಹೇಳಿದ್ರೆ ಇನ್ನು 15th last date, May 15ಗೆ ನಿಮಗೆ ಈ ಒಂದು ಸಾರಿಗಳ ಕ್ಲಿಯರೆನ್ಸ್ ಸೇಲ್ ಜೊತೆಗೆ ಡಿಸ್ಕೌಂಟ್ ಕೂಡ ಮುಗಿಯುತ್ತೆ. ಇನ್ನು ಏನಿದ್ರು ಕೂಡ ನೆಕ್ಸ್ಟ್ ಇಯರಿಗೆ ನೀವು ವೇಟ್ ಮಾಡ್ಬೇಕಾಗತ್ತೆ. ಆ ಕಡೆ ಟಾಪ್ಸ್ ಕೂಡ ಇಟ್ಟಿದ್ದಾರೆ. ಟಾಪ್ಸ್ ಕೂಡ ನಿಮಗೆ ಡೈಲಿ ವೇರ್ ಟಾಪ್ಗಳು, ಅದರ ಮೇಲೆ ಕೂಡ MRP ಮೇಲೆ ಅಪ್ ಟು 50% ಡಿಸ್ಕೌಂಟ್ ಸಿಗ್ತಾ ಇದೆ. ಬ್ರಾಂಡೆಡ್ ಟಾಪ್ಗಳು ತುಂಬಾ ಜನರು ಹೇಳ್ತಾ ಇದ್ರು ನಮಗೆ, ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ಟಾಪ್ಸ್ಗಳು ಚೆನ್ನಾಗಿವೆ, ಕ್ವಾಲಿಟಿ ಇದೆ ಅಂತ ಅನ್ನೋ ಮಾತನ್ನ.
799 350.
ಓಕೆ ನೋಡಿ, 799 ನ ಟಾಪ್ 350 ರುಪೀಸ್ ಕೊಡ್ತಾ ಇದ್ದಾರೆ. ಲೆಂತ್ ವೈಸ್, ಸೈಜ್ ವೈಸ್ ಎಲ್ಲವೂ ಕೂಡ ಇಲ್ಲಿ ಸಿಗತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಟಾಪ್ಗಳು. ಟಾಪ್ ಬೇಕು ಟಾಪ್ ಬೇಕು ಅಂತ ನಮ್ಗೆ ಎಲ್ಲೂ ಟಾಪ್ ಸಿಗ್ತಾ ಇಲ್ಲ sullia ದಲ್ಲಿ, ಎಲ್ಲಿ ಸಿಗತ್ತೆ ಅಂತ ತುಂಬಾ ಜನರು ಕೇಳ್ತಾ ಇದ್ರೆ ಇಲ್ಲಿಗೆ ಬನ್ನಿ ಶ್ರೀ ದುರ್ಗಾ ಟೆಕ್ಸ್ಟೈಲಿಗೆ. ಎಲ್ಲವೂ ಕೂಡ ಕಡಿಮೆ ರೇಟಿನ ಟಾಪ್ಗಳು. ನಾನಿವಾಗ ಮತ್ತೊಂದು ಸೆಕ್ಷನ್ಗೆ ವಿಸಿಟ್ ಮಾಡಿದ್ದೇನೆ. ನೀವು ನೋಡ್ತಾ ಇರ್ಬೋದು, ನನ್ನ ಕಣ್ ಮುಂದೆ ಕಾಣಿಸ್ತಾ ಇದೆ ಎಲ್ಲವೂ ಕೂಡ ಹೊಸ ಹೊಸ ಸ್ಟಾಕ್ಗಳು. ಪ್ಲಾಜೋ ಪ್ಯಾಂಟ್, ಮಕ್ಕಳ ಚಡ್ಡಿಗಳು, ಲೇಡೀಸ್ ನೈಟ್ ಡ್ರೆಸ್ಗಳು ಅಥವಾ ಡೈಲಿ ವೇರ್ ಸಾರಿಗಳು, ಕಾಸ್ಟ್ಲಿ ಸಾರಿಗಳು ಎಲ್ಲವೂ ಕೂಡ ರಾಶಿ ರಾಶಿ ನಿಮಗಾಗಿ, ನಿಮಗೆ ನಿಮ್ಮ ಪ್ರೀತಿಗೋಸ್ಕರ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ತಂದಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಅಪ್ ಟು 50% ಡಿಸ್ಕೌಂಟ್ ಸಿಗ್ತಾ ಇದೆ ನಿಮಗೆ. 10, 20, 30, 40, 50 ಆ ರೀತಿ ನಿಮಗೆ ಈ ಒಂದು ಡಿಸ್ಕೌಂಟ್ ನಡೆಯುತ್ತೆ. MRP ಮೇಲೆ ಈ ಒಂದು ಡಿಸ್ಕೌಂಟ್ ಆಫರ್ ನಡೀತಾ ಇರುವಂತಹದ್ದು. ಜೊತೆಗೆ ಸಾರಿಗಳ ಕ್ಲಿಯರೆನ್ಸ್ ಸೇಲ್ ಕೂಡ ಇಟ್ಟಿದೆ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಅಪ್ ಟು 50% ಡಿಸ್ಕೌಂಟ್. ನೀವು ಬರ್ಬೇಕು, ಬಂದು ಸಾರಿಗಳ ರಿಯಾಲಿಟಿ ಚೆಕ್ ಮಾಡ್ಬೇಕು, ಕ್ವಾಲಿಟಿ ಚೆಕ್ ಮಾಡ್ಬೇಕು, ಡ್ರೆಸ್ಗಳನ್ನ ಕೂಡ ಕ್ವಾಲಿಟಿ ಚೆಕ್ ಮಾಡ್ಬೇಕಾಗತ್ತೆ. ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು, ಫ್ಯಾನ್ಸಿ ಸಾರಿ ಇದೆ ನೋಡಿ. ಫ್ಯಾನ್ಸಿ ಸಾರಿಗಳು ಬ್ಯೂಟಿಫುಲ್ ಆಗಿರುವಂತಹ ವೆರೈಟಿ ಫ್ಯಾನ್ಸಿ ಸಾರಿ ಇದೆ. ಇಲ್ಲಿಯೂ ಕೂಡ ಅಷ್ಟೇ, ಇಲ್ಲಿಯೂ ಬ್ಯೂಟಿಫುಲ್ ಆಗಿರುವಂತಹ ಫ್ಯಾನ್ಸಿ ಸಾರಿ ಇದೆ. ಎಲ್ಲವೂ ಕೂಡ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ನಿಮಿಗಾಗಿ ಅಪ್ ಟು 50% ಅಲ್ಲಿ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಇನ್ನೇನು 15 ತಾರೀಕಿಗೆ ಈ ಒಂದು ಆಫರ್ ಕೊನೆಗೊಳ್ಳುತ್ತೆ. ಹಾಗಾಗಿ ಲೇಟ್ ಮಾಡಬೇಡಿ. ನಾಳೆ ಸ್ಯಾಟರ್ಡೆ, ನಾಡಿದ್ದು ಸಂಡೇ, ಸಂಡೇ ಕೂಡ ಓಪನ್ ಇರುತ್ತೆ. sullia ದ ಶುಭಲಕ್ಷ್ಮಿ ಆಸ್ಪತ್ರೆಯ ಕರೆಕ್ಟ್ ಮುಂಭಾಗ, ನಾರಾಯಣ ಬೇಕರಿಯ ಕರೆಕ್ಟ್ ಮೇಲ್ಗಡೆ ಹೋದ್ರೆ ಸಂಪೂರ್ಣವಾಗಿ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನ ರೂಮ್ಸ್ ಗಳು ಕಾಣುತ್ತೆ ನಿಮಗೆ. ಫುಲ್ ಒಳ್ಳೆಯ ವಾತಾವರಣ ಇದೆ, ಒಳ್ಳೆಯ ಸೇಲ್ಸ್ ಗರ್ಲ್ಸ್ ಇದ್ದಾರೆ. ಎಲ್ಲವೂ ಕೂಡ ನಿಮಗೆ ಹೇಗೆ ಬೇಕು ಅಂತಹ ಒಳ್ಳೆಯ ವಾತಾವರಣದಲ್ಲಿ ನಿಮಗೆ ಡ್ರೆಸ್ಗಳನ್ನ ಚೂಸ್ ಮಾಡೋದಿಕ್ಕೆ ಒಂದು ಪ್ರೈವೇಸಿ ಇದೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು. ಹಾಗಾದ್ರೆ ಬನ್ನಿ sullia ದ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನಲ್ಲಿಗೆ. ನಾನು ಆ ಕಡೆ ಕೂಡ ಹೋಗ್ತೀನಿ, ಆ ಕಡೆ ಒಂದ್ ಸ್ವಲ್ಪ ಡ್ರೆಸ್ಗಳನ್ನ ಕೂಡ ತೋರಿಸ್ತೀನಿ. ಯಾಕೆಂತ ಹೇಳಿದ್ರೆ ಇವಾಗ ಟ್ರೆಂಡ್ ಡ್ರೆಸ್ಗಳೇ, ಹಾಗಾಗಿ ಅದ್ರ ಮೇಲೆ ಕೂಡ ಸ್ವಲ್ಪ ಕಣ್ಣು ಹಾಡಿಸ್ತೀನಿ. ಹಾಗಾದ್ರೆ ಬನ್ನಿ. ನನ್ನೊಂದಿಗೆ ಇವಾಗ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ ನ ಮಾಲಕಿ ಇದ್ದಾರೆ ಶ್ರುತಿ ಅವರು. ಮೇಡಮ್, ಅಂದ್ರೆ ಲಾಸ್ಟ್ ವೀಕ್ ವಿಡಿಯೋ ಮಾಡಿದ್ರಿ, ಸಂಪೂರ್ಣವಾಗಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತಂತೆ ನಿಮಗೆ, ಒಳ್ಳೆಯ ಜನ ಬಂದಿದ್ರು ಅಂತ ಹೇಳಿದ್ರಿ.
ಹೌದು ಹೌದು ಹೌದು
ಆವಾಗ ಕ್ಲಿಯರೆನ್ಸ್ ಸೇಲ್ ಮಾಡಿರುವಂತಹದ್ದು ಎಲ್ಲ ಸೋಲ್ಡ್ ಔಟ್ ಆಗಿದೆ. ಹಾಗಾಗಿ ಇವಾಗ ಹೊಸ ಸ್ಟಾಕ್ ಗಳನ್ನ ಇಟ್ಟಿದ್ದೀವಿ, ಹಾಗಾಗಿ ವಾಪಸ್ ಬಂದು ವಾಪಸ್ ರೀಶೂಟ್ ಮಾಡಿ ಕೊಡಿ ಅಂತ ಹೇಳಿದ್ರಿ.
ಹೌದು.
ಹೇಳಿ, ಅಂದ್ರೆ ಎಷ್ಟು ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ ಏನು ಅಂತ, ಅಂದ್ರೆ ರೆಸ್ಪಾನ್ಸ್ ಹೇಗಿತ್ತು ಅಂತ.
ರೆಸ್ಪಾನ್ಸ್ ಚೆನ್ನಾಗಿತ್ತು. ದೂರ ದೂರದಿಂದ ಕಸ್ಟಮರ್ ಬಂದು ಸಹಕರಿಸಿದ್ದಾರೆ. ಕೆಲವರಿಗೆ ಸಿಗದೇ ಇರ್ಬೋದು, ಅಂಥವ್ರಿಗೆ ನಾವು ವಾಪಸ್ ಸ್ಟಾಕ್ ಹಾಕಿದ್ದೇವೆ. ನೋಡಿ, ಇದೆಲ್ಲ 230 260 ರೇಂಜಲ್ಲಿ ವಾಪಸ್ ಪೂರ್ತಿ ಸ್ಟಾಕ್ ಬಂದಿರುವಂಥದ್ದು. ಪ್ಯಾಕೆಟ್ಸ್ ಓಪನ್ ಮಾಡಲಿಲ್ಲ, ಇವತ್ತು ಬೆಳಿಗ್ಗೆ ಅಷ್ಟೇ ಬಂದಿರ್ತದೆ. ಹಾಗೆ ಪ್ಲಾಜೋ ಪ್ಯಾಂಟ್ ಇರ್ಬೋದು, ಹಾಗೆ ಸ್ಯಾರಿ ಇರ್ಬೋದು, 250 260 ರೇಂಜಲ್ಲಿ ಸ್ಯಾರಿ. ಹಾಗೆ ಕೆಲವು ಸ್ಯಾರಿಯನ್ನು ನಾವು ಸಿಂಗಲ್ ಪೀಸ್ ಉಳಿದಿರೋನು ಪುನಃ ಹಾಕಿ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇದ್ದೇವೆ.
ಓಕೆ,
ಯಾರೆಲ್ಲ ಸಿಗ್ಲಿಲ್ಲ ಸ್ಟಾಕ್ ಅವರು ಪುನಃ ಬಂದು ಸಹಕರಿಸಿ.
ನಾನು ಶ್ರೀದುರ್ಗಾ ಟೆಕ್ಸ್ಟೈಲ್ ಅನ್ನು ಜಾಸ್ತಿ ಲೈಕ್ ಮಾಡೋದು ಯಾಕೆ ಅಂತ ಹೇಳಿದ್ರೆ ಟಾಪ್ ಕಲೆಕ್ಷನ್ ಡಿಫ್ರೆಂಟ್ ಆಗಿರುವಂತಹ ಟಾಪ್ ಸಿಗತ್ತೆ, ಜೊತೆಗೆ ಸೈಜ್ ಇದೆ, ಜೊತೆಗೆ ರೇಟ್ ಕೂಡ ಅಷ್ಟೇ ಕಡಿಮೆ, ಜೊತೆಗೆ ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿರುವಂತಹದ್ದು. ನನ್ನ ಕಣ್ಮುಂದೆ ತುಂಬಾ ಟಾಪ್ಸ್ಗಳನ್ನ ರಾಶಿ ಹಾಕಿದ್ದಾರೆ. 250 ರೂಪಾಯಿಂದ ಸ್ಟಾರ್ಟ್ ಆಗಿರುವಂತಹ ಟಾಪ್ಗಳು. ನಿಮಗೆ ಯಾವ ರೇಂಜಿಂದ ಟಾಪ್ಗಳು ಬೇಕು ಎಲ್ಲವೂ ಕೂಡ ಶ್ರೀದುರ್ಗಾ ಟೆಕ್ಸ್ಟೈಲ್ ಸಿಗತ್ತೆ ಅಪ್ ಟು 50% ಡಿಸ್ಕೌಂಟ್ನೊಂದಿಗೆ. ನೀವು ನೋಡ್ತಾ ಇರ್ಬೋದು ಬ್ಲ್ಯಾಕ್ ಟಾಪ್, ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಟಾಪ್ ನೀವು ನೋಡ್ತಾ ಇರ್ಬೋದು. ಸಿಂಗಲ್ ಪೀಸ್ ಬ್ಲ್ಯಾಕ್ ಟಾಪ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಡೈಲಿ ವೇರ್ ಟಾಪ್ಗಳು 250 ರೂಪಾಯಿಂದ ಪ್ರಾರಂಭವಾಗುತ್ತೆ. ಜೊತೆಗೆ ನಿಮಗೆ ಅದು ಯಾವುದು ಬೇಡ, ಸೆಟಪ್ 3 ಬೇಕು ಅಂದರೆ ಈ ಥರ ಸೆಟ್ ಡ್ರೆಸ್ಗಳು ಕೂಡ sullia ದ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಸೆಟಪ್ 3 ಟಾಪ್ಗಳು, ಟಾಪ್, ಶಾಲ್ ಜೊತೆಗೆ ಪ್ಯಾಂಟ್ಗಳು ಕೂಡ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲಲ್ಲಿ ಸಿಗತ್ತೆ. ಎಲ್ಲವೂ ಕೂಡ ಶ್ರೀ ದುರ್ಗಾ ಟೆಕ್ಸ್ಟೈಲಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಸೆಟಪ್ 3 ಜೊತೆಗೆ ಡ್ರೆಸ್ಗಳು ಅಥವಾ ಡೈಲಿ ವೇರ್ ಟಾಪ್ಸ್ಗಳು ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ ಸಿಗತ್ತೆ. ಜೊತೆಗೆ ಲೇಡೀಸ್ಗೆ ಬೇಕಾಗಿರುವಂತಹ ಇನ್ನರ್ ವೇರ್ಗಳು, ನೈಟಿಗಳು, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಫ್ರಾಕ್ಗಳು, ಜೀನ್ಸ್ ಪ್ಯಾಂಟ್ಗಳು ಎಲ್ಲವೂ ಕೂಡ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ನಲ್ಲಿ ನಿಮಗಾಗಿ ಲಭ್ಯವಿದೆ. ಹಾಗಾದ್ರೆ sullia ದ ಶ್ರೀ ದುರ್ಗಾ ಟೆಕ್ಸ್ಟೈಲ್ಗೆ ಇಂದೇ ವಿಸಿಟ್ ಮಾಡಿ. ಲೊಕೇಶನ್ ಎಲ್ಲಿ ಆಗತ್ತೆ ಅಂತ ಹೇಳಿದ್ರೆ ಮುಳಿಯ ಜುವೆಲರ್ಸ್, ಮುಳಿಯ ಜುವೆಲರ್ನ ಸ್ವಲ್ಪ ಈ ಕಡೆ ನಾರಾಯಣ ಬೇಕರಿ ಸಿಗುತ್ತೆ. ನಾರಾಯಣ ಬೇಕರಿಯ ಕರೆಕ್ಟ್ ಮೇಲ್ಗಡೆ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ ಕಳೆದ 6 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಬನ್ನಿ, ಇನ್ನೇನು May 15ಗೆ ಈ ಒಂದು ಆಫರ್ ಮುಗಿಯತ್ತೆ. ನಿಮಗೆ ಒಳ್ಳೆಯ ಕಲೆಕ್ಷನ್ ಸಾರಿ, ಡ್ರೆಸ್ ಬೇಕು ಅಂತ ಹೇಳಿದ್ರೆ ಇಂದೇ ವಿಸಿಟ್ ಮಾಡಿ. ಹಾಗಾದ್ರೆ ಈ ಒಂದು ವಿಡಿಯೋವನ್ನ ಇವತ್ತು ಕೊನೆಗೊಳಿಸ್ತಾ ಇದ್ದೇನೆ. ಕ್ಯಾಂಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ಶ್ರೀ ಕೂಡಿ, Suddi News Sullia.